ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಅಲ್ಲಿ? ಫೈನಲಿ ವೈಷ್ಣವ್ಗೆ ಚೋಕ್ ಕೊಡ್ತಿದ್ದಾಳ ಲಕ್ಷ್ಮಿ ಅಥವಾ ನಿಜವಾಗಿ ಹೇಳ್ಬಿಟ್ಲ? ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಅವರು ಕೀರ್ತಿಗೆ ಕಾಲ್ ಮಾಡ್ತಾರೆ. ಕೀರ್ತಿಗೆ ಕಾಲ್ ಮಾಡಿದ್ದೆ, ಏನು ಮಾಡ್ತಿದ್ಯಾ ಕೀರ್ತಿ, ಏನು ಮಾಡ್ತಿದ್ಯಾ ಅಂತ ಅರ್ಥ ಆಗ್ತಿದ್ಯಾ? ಅಷ್ಟೊತ್ತಿಂದ ನಿಂಗೆ ಕಾಲ್ ಮಾಡ್ತಿದ್ದೀನಿ, ಕಾರುಣ್ಯ ಪಿಕ್ ಮಾಡಿದ್ರು. ಏನೆಲ್ಲ ಹೇಳಿದ್ರು ಗೊತ್ತಾ? ನಿಮ್ಮಿಂದಾಗೆ ನನ್ನ ಮಗಳು ಹಾಳಾಗ್ತಿದ್ದಾಳೆ ಅಂತ ಹೇಳಿದ್ರು ಅಂತಿದ್ರೆ, ನೀವು ಅಮ್ಮನ ಬಗ್ಗೆ ಯೋಚನೆ ಮಾಡಬೇಡಿ ಆಂಟಿ ಅಂತ ಹೇಳ್ತಿದ್ರೆ, ಏನು ಮಾಡಿದೆ ವೈಷ್ಣವ್ಗೆ, ಏನು ಹೇಳ್ದೆ ನೀನು ಅಂತ ಕೇಳ್ತಿದ್ದಾರೆ. ಏನೂ ಇಲ್ಲ ಆಂಟಿ, ಸರಿಯಾಗೇ ಹೇಳಿದ್ದೀನಿ. ವೈಷ್ಣವ್ಗೆ ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಿದ್ದೆ, ಈ ರೀತಿ ನಿನಗೆ ಪ್ರೀತಿ ಮಾಡೋಕ್ಕಾಗೋದಿಲ್ಲ ಲಕ್ಷ್ಮಿಗೆ ಅಂತೆಲ್ಲ ಹೇಳಿದ್ದೀನಿ. ಹಾಗಾಗಿ ಅವನು ನನ್ನ ಜೊತೆ ಚಾಲೆಂಜ್ ಒಪ್ಕೊಂಡಿದ್ದಾನೆ. 2 ತಿಂಗಳಲ್ಲಿ ಖಂಡಿತ ಅವನಿಗೆ ನನ್ನಷ್ಟು ಲಕ್ಷ್ಮಿನ ಪ್ರೀತಿ ಮಾಡೋಕ್ಕಾಗಲ್ಲ. ಆನಂತರ ನಾನು ಚಾಲೆಂಜಲ್ಲಿ ಗೆಲ್ತೀನಿ, ಎಲ್ಲ ಕೂಡ ನಾವು ಅನ್ಕೊಂಡಾಗ ಆಗುತ್ತೆ ಅಂತ. ಏನು ಮಾತಾಡ್ತಿದ್ಯಾ ನೀನು? ಅವನಿಗೆ ಲಕ್ಷ್ಮಿ ಮೇಲೆ ಪ್ರೀತಿ ಇಲ್ಲ, ಕಾಳಜಿ ಇದೆ. ಅದೇ ರೀತಿ ನಿನ್ನ ಮೇಲೆ ತುಂಬ ಅಂದರೆ ತುಂಬ ಸಿಟ್ಟಿದೆ. ಆ ಸಿಟ್ಟು ಅವ್ನು ನನ್ನ ಲಕ್ಷ್ಮಿನ ಪ್ರೀತಿ ಮಾಡೋ ಹಾಗೆ ಮಾಡಲ್ಲ ಅಂತ ಹೇಗೆ ಅನ್ಕೊಂಡೆ? ಅದರಿಂದಾಗ ಅವ್ನು ನಿಜವಾಗ್ಲೂ ಲಕ್ಷ್ಮಿನ ಪ್ರೀತಿ ಮಾಡೋಕೆ ಹೋದ್ರೆ ಎಲ್ಲ ನಮ್ಮ ಪ್ಲಾನ್ ಉಲ್ಟಾ ಆಗೋದಿಲ್ವಾ ಅಂತ ಹೇಳ್ತಿದ್ದಾರೆ. ಆ ರೀತಿ ಏನು ಆಗೋದಿಲ್ಲ ಆಂಟಿ ಅಂತ ಹೇಳೋದಕ್ಕೆ ನಿನ್ಗೆ ಅರ್ಥನೇ ಆಗಲ್ಲ ಅಂತ ಹೇಳಿ ಕೋಪ ಮಾಡ್ಕೊಂಡು ಕಾಲ್ ಕಟ್ ಮಾಡ್ತಾರೆ. ಈ ಹುಡುಗಿ ಮಾಡೋ ಕೆಲಸ ಅಷ್ಟಿಷ್ಟಲ್ಲ, ಏನೋ ಹೇಳಿದ್ರೆ ಏನೋ ಮಾಡುತ್ತೆ, ಇವಳು ಬಾಯಿಂದ ಏನೇನೋ ಆಗ್ಬಿಡತ್ತೆ. ಖಂಡಿತ ನಾನು ಸುಮ್ಮನೆ ಕೂತ್ಕೋಬಾರ್ದು, ನಾನೇ ಏನಾದರೂ ಮಾಡಬೇಕು ಅಂತ ಅನ್ಕೊಂಡು ಯೋಚನೆ ಮಾಡ್ತಾರೆ ಕಾವೇರಿ ಅವರು. ನಂತರ ಈ ಕಡೆ ಲಕ್ಷ್ಮಿ ವೈಷ್ಣವ್ಗೋಸ್ಕರ ಡಿಶಸ್ನ ಪ್ರಿಪೇರ್ ಮಾಡ್ತಿದ್ದಾಳೆ. ನಂತರ ಈ ಕಡೆ ಅಡುಗೆ ರೆಡಿ ಆಗಿದೆ. ಈ ಕಡೆ ಸ್ಮೆಲ್ ಅಂತೂ ಸಖತ್ತಾಗಿ ಬರ್ತಿದೆ. ಈ ಕಡೆ ಅಂಕಿತ್ ಅಂತೂ ಟೇಸ್ಟ್ ಅಂತೂ ಅಣ್ಣನೇ ಮಾಡಬೇಕು ಅಂತಿದ್ರೆ, ನಾನು ಬೇಡ ಅಂದ, ನಿಮ್ಮನ್ನ ಟೇಸ್ಟ್ ಮಾಡೋದು ಮಾಡಬಹುದು ಅಂದಾಗ, ಇಲ್ಲಪ್ಪ ಅಣ್ಣಂಗೋಸ್ಕರ ಮಾಡಿರೋ ಅಡುಗೆ ಅಣ್ಣನೇ ಟೇಸ್ಟ್ ಮಾಡಲಿ ಅಂತಾರೆ. ಅಕ್ಕ ಅಡುಗೆ ಮುಗ್ದಿದ್ರೆ ಸುಪ್ರೀತಾ ಅಕ್ಕ ಕರೀತಾ ಇದ್ರು ನಿಮ್ಮನ್ನ ಅಂತದಾಗೆ ಲಕ್ಷ್ಮಿ ಹೊರಡೋಕೆ ಹೋಗ್ತಾಳೆ. ಬಟ್ ಅಡುಗೆ ಮನೆಗೆ ಹೋಗ್ತಿದ್ದಾಗೆ ಹಾಗೆ ಕಾಲು ಎಡವ್ ಬಿಡುತ್ತೆ. ತಕ್ಷಣ ಬ್ಲಡ್ ಬರುತ್ತೆ, ಎಲ್ಲ ಕೂಡ ಬರ್ತಾರೆ. ಏನಾಯ್ತು ಇದು ಅಂತ ಫಸ್ಟ್ ಏಡ್ ಮಾಡ್ತಿದ್ದಾರೆ. ಗಂಗಕ್ಕ ಇದೇನಿದು, ಒಮ್ಮೆ ಕೂಡ ನಾನು ಕಿಚನಲ್ಲಿ ಈ ರೀತಿ ಏಟ್ ಮಾಡ್ಕೊಂಡವಳಲ್ಲ, ಇದು ಯಾಕೋ ನನಗೆ ಏನೋ ಆಗಬಹುದು ಅಪಶಕುನ ಅಂತ ಅನ್ನಿಸ್ತದೆ ಅಂತದಾಗೆ, ಅಜ್ಜಿ ನಾನಾ ನೀನಾ, ನಾನೇ ರೀತಿ ಯೋಚನೆ ಮಾಡಲ್ಲ, ನೀನ್ ಯಾಕೆ ಈ ರೀತಿ ಯೋಚನೆ ಮಾಡ್ತೀಯ ಅಂತ ಕೇಳ್ತಿದ್ದಾರೆ ಲಕ್ಷ್ಮಿನ ಅಜ್ಜಿ. ಈ ಕಡೆ ವಿಧಿ ಅಂತೂ ಮತ್ತೆ ಲಕ್ಷ್ಮಿನ ಕಾಲು ಎಳೀತಿದ್ದಾರೆ. ಇವಳಿಂದ ಅಂಥದ್ದೇನು ದೊಡ್ಡ ದೊಡ್ಡದಾಗಲ್ಲ, ಒಂದು ಸಣ್ಣ ಸಮಸ್ಯೆ ಆಗುತ್ತೆ, ಒಂದಷ್ಟು ಆರ್ಗ್ಯುಮೆಂಟ್ ಆಗುತ್ತೆ ಅಷ್ಟೇ ಅಂತಿದ್ದಾರೆ. ನಂತರ ಈ ಕಡೆ ನೀನು ಸುಮ್ಮನೆ ಇರು ವಿಧಿ, ಇದೇ ಆಗೋಯ್ತು ನಿಂದು ಅಂತಾರೆ. ನಂತರ ಈ ಕಡೆ ಸುಪ್ರೀತಾ ಚಿಕ್ಕಮ್ಮ ನೀವು ಯಾಕೆ ಕರೆದಿದ್ದು ಅಂತ ಕೇಳ್ತಿದ್ದಾಗೆ, ಅಡುಗೆ ಮುಗೀತಲ್ವಾ, ಒಂದ್ ನಿಮಿಷ ಬಂದೇ ಇರು ಅಂತ ಹೇಳ್ತಾರೆ. ಈ ಕಡೆ ವಿಧಿ ಅಂತೂ ಏನಿದು ಸುಪ್ರೀತಾ ಅತ್ತೆ ಯಾಕೆ ಈ ರೀತಿ ಬದಲಾದ್ರು, ಬಕೆಟ್ ಹಿಡಿಯೋದೇ ಆಗೋಯ್ತು, ಏನ್ ಲಾಭ ಆಗತ್ತೆ ಅಂತೆಲ್ಲ ಮಾತಾಡ್ಕೋತಿದ್ದಾಳೆ. ನಂತರ ಈ ಕಡೆ ಸ್ಯಾರಿ ತಗೊಂಡ್ ಬರ್ತಾರೆ. ಇದನ್ನ ಸೂಪರ್ ಜೋಡಿ ಕಾಂಪಿಟೇಷನ್ಗೆ ನಿನಗೆ ಅಂತಾನೆ ರೆಡಿ ಮಾಡಿಸಿರೋದು, ಸೂಪರ್ಬಾಗಿ ರೆಡಿ ಆಗ್ಬೇಕು ತಗೋ ಅಂತ ಹೇಳಿ ಕೊಡ್ತಾರೆ. ನಂತರ ಈ ಕಡೆ ಅಪ್ಪ ವೈಷ್ಣವ್ನ ತರಾಟೆಗೆ ತಗೊಂಡಿದ್ದಾರೆ. ಏನ್ ಮಾಡ್ತಿದ್ಯಾ ವೈಷ್ಣವ್, ಏನ್ ಮಾತಾಡ್ತಿದ್ದೆ ನೀನಲ್ಲಿ, ಅಲ್ಲೇ ಬಂದು ಕಪಾಳಕ್ಕೆ ಬಾರ್ಸೋಣ ಅಂತ ಅನ್ಕೊಂಡಿದ್ದೆ, ಆದ್ರೆ ಸೀನ್ ಆಗ್ಬಾರ್ದು ಅಂತ ಸುಮ್ಮನೆ ಬಂದೆ. ಏನ್ ಮಾಡ್ದೆ ನೀನು, ನಿನ್ ಹೆಂಡ್ತಿನೇ ಪಣಕ್ಕಿಡ್ತಿದ್ಯಾ, ಡೀಲ್ ಮಾಡ್ತಿದ್ಯಾ, ಏನ್ ಮಾಡ್ತಿದ್ಯಾ ಅಂತ ಅರ್ಥ ಆಗ್ತಿದ್ಯಾ? ಆ ಕೀರ್ತಿ ಜೊತೆ ಚಾಲೆಂಜ್ ಜೊತೆ ಅದನ್ನ ಗೆಲ್ಬೇಕು ಅಂತ ಅವಳ ಮೇಲಿರೋ ಸಿಟ್ಟಿಗೆ ಲಕ್ಷ್ಮಿ ಮೇಲೆ ಪ್ರೀತಿ ಮಾಡುವ ಹಾಗೆ ನಟಿಸೋದಂತೆ. ಇದಕ್ಕೆಲ್ಲ ಏನ್ ಮಾಡೋಕ್ ಹೊರಟಿದ್ಯಾ ನೀನು ಅಂತದಾಗೆ, ಅಪ್ಪ ನಾನು ಏನೇ ಮಾಡಿದ್ರು ಎಲ್ಲ ನನ್ನ ಪ್ರಯತ್ನಕ್ಕೋಸ್ಕರನೇ, ಇದೆಲ್ಲ ಪ್ಲಾನ್ ಅಪ್ಪ. ನಾನು ಆ ರೀತಿ ಮಾಡೋದ್ರಿಂದ ಅವಳು ನಮ್ಮಿಂದ ದೂರ ಆಗ್ತಾಳೆ, ಆಮೇಲೆ ನಮಗೆ ಅವಳಿಂದ ಸಮಸ್ಯೆ ತಪ್ಪುತ್ತೆ ಅಂತ ವೈಷ್ಣವ್ ಹೇಳ್ತಿದ್ರೆ, ಏನು ಸಮಸ್ಯೆ ತಪ್ಪೋದು? ಪ್ರೀತಿ ಅಂದ್ರೆ ನೀನು ಅನ್ಕೊಂಡಷ್ಟು ಸುಲಭ ಅಂತ ಅನ್ಕೊಂಡ್ಬಿಡಿದ್ಯಾ? ಇದೇನಾದ್ರೂ ಒಮ್ಮೆ ಲಕ್ಷ್ಮಿಗೆ ಗೊತ್ತಾದ್ರೆ ಅವಳ ಮನ್ಸಿಗೆ ಎಂತ ಆಘಾತ ಆಗುತ್ತೆ ಗೊತ್ತಾ? ಕೀರ್ತಿ ಜೊತೆ ಚಾಲೆಂಜ್ ಮಾಡಿದ್ರಿಂದ ವೈಷ್ಣವ್ ನನ್ನನ್ನ ಲವ್ ಮಾಡೋ ರೀತಿ ನಾಟಕ ಮಾಡಿದ್ರು ಅಂತ ಗೊತ್ತಾದ್ರೆ ನಿನ್ ಮೇಲೆ ಪ್ರಾಣನೇ ಇಟ್ಕೊಂಡಿದೆ, ಜೀವನ ಇಟ್ಕೊಂಡಿರೋ ಜೀವ ಅದು ಅಂತ ಹೃದಯಕ್ಕೆ ಹೇಗೆ ನೋವು ಮಾಡೋಕ್ ಮನಸ್ಸು ಬಂತು ನಿನ್ಗೆ? ಪ್ರೀತಿ ಮಾಡೋದಾದ್ರೆ ಪ್ರಯತ್ನ ಪೂರ್ವಕವಾಗಿ ಪ್ರೀತಿ ಮಾಡಬಾರ್ದು, ಅದು ಪ್ರಯತ್ನ ಆಗುತ್ತೆ ಅಷ್ಟೇ. ಅದನ್ನ ಬಿಟ್ಟು ಪ್ರೀತಿ ತನ್ನಿಂದ ತಾನೇ ಹುಟ್ಟಬೇಕು. ಅದು ಹುಟ್ಟೋ ರೀತಿ ಸಮಯ ಸಂದರ್ಭಗಳು ಕ್ರಿಯೇಟ್ ಆಗಬೇಕು. ಅವಳ ಜೊತೆ ಇರು, ಅವಳ ಮನ್ಸುಗಳನ್ನ ಅರ್ಥ ಮಾಡ್ಕೊ, ಟೈಮ್ ಸ್ಪೆಂಡ್ ಮಾಡು, ಆಗ ಅವಳ ಬಗ್ಗೆ ನಿನಗೆ ಪ್ರೀತಿ ಹುಟ್ಟುತ್ತೆ. ಅದನ್ನ ಬಿಟ್ಟು ಯಾವಳ್ದು ಜೊತೆ ಚಾಲೆಂಜ್ ಗೆಲ್ಬೇಕು ಅಂತ ಈ ರೀತಿ ಪ್ರೀತಿನ ಹುಟ್ಟಿಸ್ಕೋಬಾರ್ದು ಮಗ್ನ, ಅದಂತೂ ಖಂಡಿತ ಸರಿಯಿಲ್ಲ. ಇಂಥ ಸಂಸ್ಕಾರನ ನಾವು ನೀನು ಕೊಟ್ಟಿದ್ದು, ಅಥವಾ ಸಂಸ್ಕಾರ ನಾವು ಕೊಟ್ಟಿದ್ದು ನೀನು ಕಲ್ತಿಲ್ವಾ, ನಾವು ನಿಮ್ಮ ಬಗ್ಗೆ ತಪ್ಪು ತಿಳ್ಕೊಂಬಿಟ್ವಾ ಅಂತೆಲ್ಲ ಪ್ರಶ್ನೆ ಮಾಡ್ತಿದ್ದಾರೆ. ನಂತರ ಈ ಕಡೆ ವೈಷ್ಣವ್ ಅಂತೂ ತಲೆ ತಗ್ಗಿಸ್ತಿದ್ದಾರೆ. ಅಪ್ಪ ನಾನು ಏನೇ ಮಾಡಿದ್ರು ಒಳ್ಳೇದಕ್ಕೋಸ್ಕರನೇ ನನ್ನ ಪ್ರಯತ್ನನ ಮಾಡ್ತಾ ಇದ್ದೀನಿ ಅಂತ ಹೇಳ್ತಿದ್ರೆ ನೀನು ಏನು ಮಾಡ್ತೀಯೋ ಏನೋ, ಆದರೆ ಲಕ್ಷ್ಮಿಗಂತೂ ನೋವು ಮಾಡಬೇಡ, ಆಕೆ ತುಂಬ ಒಳ್ಳೆ ಹುಡುಗಿ, ಅವಳು ಇರೋದ್ರಿಂದ ನಮ್ಮ ಮನೇಲಿ ಇಷ್ಟು ನೆಮ್ಮದಿ ಇದೆ, ಬೇರೆ ಯಾರೇ ಇದ್ದಿದ್ರು ಇಷ್ಟು ತಾಳ್ಮೆ ಇರ್ತಾ ಇರಲಿಲ್ಲ. ಆ ಹುಡುಗಿಗೆ ತುಂಬ ತಾಳ್ಮೆ ಇದೆ, ನಿನಗೆ ಪ್ರೀತಿ ಹುಟ್ಟೋ ತನಕ ಆಕೆ ಕಾಯ್ತಾಳೆ, ಅವಳಿಗಂತೂ ದ್ರೋಹ ಮಾಡಬೇಡ ಅಂತ ಹೇಳ್ತಾರೆ. ನಂತರ ಈ ಕಡೆ ಕೀರ್ತಿ ಅಂತೂ ಫುಲ್ ಖುಷಿಯಾಗಿದ್ದಾಳೆ. ವೈಷ್ಣವ್ ನನಗೆ ಸಿಗ್ತಾನೆ, ಲಕ್ಷ್ಮಿ ಹೊರಗಡೆ ಹೋಗ್ತಾಳೆ. ವೈಷ್ಣವ್ಗೆ 2 ತಿಂಗಳಲ್ಲಿ ಅರ್ಥ ಆಗುತ್ತೆ ನಾನೇ ಕರೆಕ್ಟ್ ಪೀರ್ ಅಂತ, ನನ್ನ ಜೊತೆ ಮಾತ್ರ ಮೊಮೆಂಟ್ಸ್ನ ಶೇರ್ ಮಾಡ್ಕೊಳ್ಳೋಕೆ ಸಾಧ್ಯ ಅಂತ. ಆಗ್ಲಿಲ್ಲ ಅಂದ್ರೆ ನಾನು ಅವ್ನಿಗೆ ಅರ್ಥ ಮಾಡಿಸ್ತೀನಿ ಅಂತ ಅನ್ಕೊಂಡು ಖುಷಿಯಿಂದ ಖುಷಿ ಪಡ್ತಿದ್ದಾಳೆ. ಈ ಕಡೆ ಫೈನಲಿ ಡಿನ್ನರ್ ರೆಡಿ ಆಗುತ್ತೆ. ನಾವಿಬ್ರು ಅಷ್ಟೇ ಅಲ್ಲಿ ಊಟ ಮಾಡೋಕೆ ಹೋಗೋದು ಅಂತ ಹೇಳಿ ವೈಷ್ಣವ್ ಟೆರೆಸ್ ಮೇಲೆ ಕರ್ಕೊಂಡು ಹೋಗ್ತಾನೆ. ಕ್ಯಾಂಡಲ್ ಲೈಟ್ ಡಿನ್ನರ್ ಅರೇಂಜ್ ಮಾಡಿದ್ದಾರೆ. ಡಿಶಸ್ ರೆಡಿ ಮಾಡಿದ್ ನೀವಾದ್ರೂ ಟ್ರೀಟ್ ನಂದು ಅಂತ ಹೇಳಿ 2 ಪಿಂಕ್ ಫ್ಲವರ್ನ ಇಟ್ಕೊಂಡು ಮಂಡಿ ಊರಿ ಪ್ರಪೋಸ್ ಮಾಡೋಕೆ ಮುಂದಾದ್ರೆ ಏನು ನಾಟಕ ಮಾಡ್ತಿದ್ರಾ ನೀವು? ನಿನ್ನೆ ತಾನೇ ಸೂಪರ್ ಜೋಡಿ ಕಾಂಪಿಟೇಷನ್ ಬೇಡ ಅಂದ್ರೆ ಒಂದಿನದಲ್ಲಿ ಇಷ್ಟೆಲ್ಲ ಬದಲಾವಣೆ ಇದಲ್ಲ ಯಾಕೆ? ಕೀರ್ತಿಯವರು ನಿಮ್ಮಿಬ್ಬರ ನಡುವೆ ಪ್ರೀತಿ ಇಲ್ಲ ಅಂತ ಹೇಳೋದಕ್ಕೆ ಇಲ್ಲ ಇದೆ ಅಂತ ನಾಟಕ ಮಾಡ್ತಿರೋದ, ಇದನ್ನೆಲ್ಲ ಮಾಡಿ ಅಂತ ಕೇಳ್ತಿದ್ರೆ ಈ ಕಡೆ ವೈಷ್ಣವ್ ತಲೆ ತಗ್ಗಿಸ್ತಿದ್ದಾನೆ. ಅಪ್ಪ ಹೇಳಿದ ಪ್ರತಿ ಮಾತುಗಳು ನೆನಪಾಗ್ತದೆ, ತಪ್ಪು ಮಾಡ್ಬಿಟ್ಟೆ ಅಂತ ಗಿಲ್ಟ್ ಫೀಲ್ ಮಾಡ್ಕೋತಿದ್ದಾರೆ. ಆದ್ರೆ ಇದೆಲ್ಲವೂ ಕೂಡ ಲಕ್ಷ್ಮಿ ಚೋಕ್ ಕೊಡ್ತಿದ್ದಾಳೆ. ಯಾಕೆ ನಿಮಗ್ ಮಾತ್ರ ಬರೋದಾ, ನನಗ್ ಬರಲ್ವಾ ಅಂತ ಹೇಳಿ ಬೇಜಾರು ಮಾಡ್ಕೋಬೇಡಿ, ಖಂಡಿತ ನಿಮ್ ಪ್ರಯತ್ನ ಮಾಡ್ತಿದ್ರ ಅಂತ ಗೊತ್ತು, ಆ ಪ್ರಯತ್ನ ಮಾಡಿ ಅಂತ ಹೇಳಿ ನಿಮ್ಗೋಸ್ಕರ ನಾನು ಕಾಯ್ತೀನಿ ಅಂತ ಹೇಳ್ತಾಳೆ. ಫೈನಲಿ ಇಬ್ರು ಕೂಡ ಖುಷಿ ಖುಷಿ ಖುಷಿಯಿಂದ ಡಿನ್ನರ್ನ ಮಾಡ್ತಾರೆ. ಮರುದಿನ ಸೂಪರ್ ಜೋಡಿ ಕಾಂಪಿಟೇಷನ್ಗೆ ರೆಡಿ ಆಗಿದ್ದಾರೆ. ಫೈನಲಿ ಸೂಪರ್ ಜೋಡಿ ಕಾಂಪಿಟೇಷನ್ ಶುರು ಆಗ್ತದೆ. ಆಗಿದ್ರೆ ಅಲ್ಲಿ ಏನಾಗುತ್ತೆ ಏನಾಗ್ಬೋದು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.